ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಕರ್ನಾಟಕ ರಾಜ್ಯ ರೈತರ ಸಂಘ ಮತ್ತು ಹಸಿರು ಸೇನೆ ಉಚ್ಚಂಗಿಪುರ ರೇಣುಸಿದ್ದಪುರ ಬಣದ ವತಿಯಿಂದ ಜಗಳೂರು ತಾಲ್ಲೂಕಿನ ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕರ ವಿರುದ್ಧವಾಗಿ ಭಾರಿ ಪ್ರತಿಭಟನೆ. ರೈತ ಸಂಘದ ಮುಖಂಡರಾದ ಆಕ್ನೂರು ಲಿಂಗಪ್ಪರವರು ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದರು.
ನಿಂಗಪ್ಪರಂತ ನಾವು ತಾಲೂಕು ಅಧ್ಯಕ್ಷ ಸರ್.
ಹಾಂ, ನಿಂಗಪ್ಪ ಸರ್, ಹೇಳಿ, ಏನು ಉದ್ದೇಶ, ಏನು ಪ್ರತಿಭಟನೆ ಉದ್ದೇಶ?
ಈ ರೈತರು 24, 25ನೇ ಸಾಲಿನಲ್ಲಿ ಕೃಷಿ ಹೊಂಡ ಮಾಡಿಸಿದ್ರು ಸರ್ ರೈತರು.
ಹೌದು.
ಇಲ್ಲಿಗೆ ಮಾಡಿಸಿ 2 ತಿಂಗಳಾದರೂ ಇವರು ಬಿಲ್ ಮಾಡಂಗಿಲ್ಲ. AD madam ಅವರು ಸುಮ್ಮನೆ ಸುಳ್ಳು. ಇವಾಗ ಮಾಡ್ತೀವಿ, ಬೆಳಿಗ್ಗೆ ಮಾಡ್ತೀವಿ, ನಾಡ್ದ ಮಾಡ್ತೀವಿ. ಒಂದೊಂದು ಕೃಷಿ ಹೊಂಡಕ್ಕೆ 14,130 ರೂಪಾಯಿ DD ಕಟ್ಸಿದ್ದಾರೆ.
ಹೌದು.
ಏನು 14,130 ರೂಪಾಯಿ DD ಕಟ್ಸಿದ್ದಾರೆ. ಮೊನ್ನೆ ಬೆಣ್ಣೆಳ್ಳ ಹತ್ರ ಹೋಗಿ ಫೋಟೋ ಹೊಡಿಸಿ ತಾಡ್ಪಾಲ್ ಕೊಡಂದ್ರೆ ಬಿಲ್ ಆಗ್ಬೇಕಂತ. ಗುಂಡಿ ಇಳಿಸು ಇಳಿಸು ಅಂದರೆ ಏನೋ ಒಂದು 500 ಅಡಿ ಇಳಿಸ್ಬೇಕೇನು ಸರ್ ಇವರಿಗೆ? 500 ಅಡಿ ಇಳಿಸ್ಬೇಕ? ಹಾಂ, ಇಳಿಸ್ಬೇಕೇನು ಸರ್ ಇವರಿಗೆ? ಈ ಮೇಡಮ್ ಅವರು ಜಾಗ ಒಂದೊಂದು ಹುಟ್ಟಿಸ್ತಾರೆ. ಪೈಪ್ ಕೆಳಕ್ಕೆ ಹಾಕಿಲ್ಲ, ಕಲ್ಲು ಕಟ್ಟಡ ಕಟ್ಟಿಲ್ಲ. ಪಾಪ ಈ ರೈತರು ಬೆಂಡಲೆ ಒಡೆಗಳಿಟ್ಟು ಗುಂಡಿ ಹೊಡಿಸಿದ್ದಾರೆ ಸರ್.
ಹೌದು ಸರ್.
ನೋಡಪ್ಪ, ನಾವು ಈಗ ಬೆಂಡಾಲಿ ಈಗ ಒಬ್ಬೊಬ್ಬ 30,000 40,000 ಹಾಕಿ ಕಟ್ಸಿದೀವಪ್ಪ.
ಹೇಳಮ್ಮ ಸಾಹೇಬ್ರ ಹತ್ರ.
ಬಡವರು ಹೆಂಗಪ್ಪ ಹಿಂಗ್ ಮಾಡಿದ್ರೆ?
ಒಂದೇ ವಾರದ ಬಿಲ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಅಲ್ಲ, ಸರ್ಕಾರದಿಂದ ಕೊಡ್ಬೇಕ ಬೇಡ ನಮ್ಗೆ?
ಇವ್ರು ಗುಂಡಿ ಹೊಡ್ಸ ತಕನ
ಹೆಂಗ್ ಜೀವನ ಮಾಡ್ಬೇಕು ಹೇಳು? ಬಡವರು ಹೆಂಗ್ ಜೀವನ ಮಾಡ್ಬೇಕಪ್ಪ? ನಾವೀಗ ಬೆಂಡಾಲಿ ಕೂಡ ಒಡವೆ ವಸ್ತು ಇಕ್ಕಿ ಮಾಡ್ಸಿದೀವಿ, 30-40 ಸಾವಿರ ಕೂಡ ಹಾಕ್ಸಿದೀವಿ.
ಒಂದೇ ವಾರದ ಬಿಲ್ ಮಾಡ್ತೀನಿ ಅಂತ ಹೇಳಿದಾರೆ ಸರ್.
ಆ ಪಾಪ ಅಯ್ಯಪ್ಪನ ಸುಮ್ಮನೆ ನಾವು ಬೈದ್ರೆ ಏನು ಎದಕ್ಕೆ ಬರ್ತೈತೆ?
ಒಂದೇ ವಾರದ ಬಿಲ್ ಮಾಡ್ತೀನಿ ಅಂತ
ಹಾ,
ನಾವು ಒಳ್ಳೆ
ಹೇಳಿದ್ದಾರೆ.
ಅಲ್ಲ,
ಮಾತಿನಾಗ ಹೇಳಿದ್ವಿ, ಕೆಟ್ಟ ಮಾತಿನಾಗೂ ಹೇಳಿದ್ವಿ. ಆದರೂ ಇಂಥ ಅಧಿಕಾರಿ ನಮಗೆ ಬೇಕಿಲ್ಲ.
40,000 ತನಕ ಹಾಕಿದೀವಪ್ಪ.
ನಮ್ ಬಿಲ್ ಆಗ್ಲದ್ರು ಬೇಕಿಲ್ರಿ. ಇವಾಗ JD ಆಫೀಸಿಗೆ ಹೋಗ್ತೀವಿ, ಅಲ್ಲಿ 40 ಜನ ಕಾಯ್ತೈತೆ ಹುಬ್ಬಳ್ಳಿಲಿದ್ದ ಬಂದು. ಏನು ಸುಮ್ಮನೆ ಇಲ್ಲಿ ಒಂದು ಮಾಹಿತಿ ಕೊಡ್ಬೇಕು, ಹೋಗ್ಬೇಕಂತ ಇದೀವಿ ನಾವು. ನೋಡೋಣ ಅದು ಯಾರು ಅಡ್ಡ ಹಾಕ್ತಾರೆ, ಅಡ್ಡ ಹಾಕಿ ನೋಡ. ಅದು ಯಾರು ನಿಲ್ಲಿಸ್ಕೊಂತಾರೆ ನಿಲ್ಲಿಸ್ಕೊಂಡು ನೋಡೋಣ. ಹಿಂಗೆ ಶ್ರೀನಿವಾಸ ಅಂತಂದ್ರೆ ನಮ್ಮ ಮೇಲೆ ಚಾಲೆಂಜ್ ಮಾಡಿದ್ದ. ಲಾಸ್ಟ್ ಏನು ಮಾಡಿದ್, ಮಣ್ಣು ತಿನ್ನಿಸಿದ್ವಿ ಅವ್ರಿಗೇನೇನಲ್ಲ. ಶ್ರೀರಾಮುಲು ನನಗೆ ಫ್ರೆಂಡು, ಶ್ರೀರಾಮುಲು ಸಪೋರ್ಟ್ ಐತೆ, ಜನಾರ್ದನ್ ರೆಡ್ಡಿ ಸಪೋರ್ಟ್ ಐತೆ. ನಾನು ಅದೇ ಹೇಳಿವು ಯಾವ ಸಪೋರ್ಟಕ್ಕೆ ಏನಕ್ಕೆ ಮಾಡೋಕ್ಕಾಗಲ್ಲ ಸರ್ ಕಾನೂನು ಮುಂದೆ ಅಂತ. ಶ್ರೀರಾಮುಲು ತಡದಲ್ಲ, ಜನಾರ್ದನ್ ರೆಡ್ಡಿ ತಡದಲ್ಲ, ಇಲ್ಲ ಇವರೆಲ್ಲ ಯಾವ ಲೆಕ್ಕ ಎಲ್ಲ ಹೇಳಿದ್ ನಾನು ಒಂದ್ ದಿವಸ ಹೋಗಿ.
ಯಾರು ತಡೆದಿಲ್ಲ. ಹೌದೌದು.
ಹಾಂ, ಇವಾಗ ಅದಕ್ಕೆ ಸರ್ ನಾವು ದಾವಣಗೆರೆಗೆ ಹೊರಟಿದ್ವಿ. ಇಲ್ಲೇನೊಂದು ಘೋಷಣೆ ಹೋಗಾಗಿ ನಿಲ್ಸಿದ್ವಿ ನಾವು ಅಷ್ಟೇ.
ಹೌದು ಸರ್.
ಧಿಕ್ಕಾರ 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 ಧಿಕ್ಕಾರ. ಏನೇ ಬರಲಿ, ಏನೇ ಬರಲಿ. ಅಯ್ಯಯ್ಯೋ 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 ಅಯ್ಯಯ್ಯೋ, ಅನ್ಯಾಯ.